ಪ್ರತಿದಿನ ದೇವರ ವಾಕ್ಯ.
ಲೂಕನು ಬರೆದಂಥ ಸುವಾರ್ತೆ ಹದಿನೇಳನೇ ಅಧ್ಯಾಯ ಆರನೆಯ ವಾಕ್ಯ. ಸಾಸುವೆ ಕಾಳಷ್ಟು ನಂಬಿಕೆ ನಿಮಗಿದ್ದರೆ ನೀವು ಈ ಅತ್ತಿ ಮರಕ್ಕೆ ನೀನು ಬೇರು ಸಹಿತ ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ನಾಟಿಕೋ ಎಂದು ಹೇಳಿದರೂ ಅದು ನಿಮ್ಮ ಮಾತನ್ನು ಕೇಳುವುದು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ದೃಢವಾದಂಥ ನಂಬಿಕೆಯ ಕುರಿತಾಗಿ ತಿಳಿಸುತ್ತಾ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಪೋಸ್ತಲರು ಯೇಸು ಕ್ರಿಸ್ತನ ಬಳಿಗೆ ಬಂದು ನಮ್ಮ ನಂಬಿಕೆಯನ್ನು ಹೆಚ್ಚಿಸು ಎಂಬುದಾಗಿ ಕೇಳುವಾಗ ಯೇಸು ಕ್ರಿಸ್ತನು ಅವರಿಗೆ, ಸಾಸುವೆ ಕಾಳಷ್ಟು ನಂಬಿಕೆ ನಿಮಗಿದ್ದರೆ ನೀವು ಈ ಅತ್ತಿ ಮರಕ್ಕೆ ನೀನು ಬೇರು ಸಹಿತ ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ನಾಟಿಕೋ ಎಂದು ಹೇಳಿದರೂ ಅದು ನಿಮ್ಮ ಮಾತನ್ನು ಕೇಳುವುದು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ನಿಮ್ಮ ನಂಬಿಕೆಯು ಚಿಕ್ಕದ್ದಾಗಿ ಕಂಡರೂ ಕೂಡ ಅದು ದೃಢವಾಗಿರುವುದಾದರೆ ಹಾಗೆ ಆಗುತ್ತದೆ, ನಡೆದೇ ನಡೆಯುತ್ತದೆ ಎಂಬಂತ ದೃಢವಾದಂಥ ನಂಬಿಕೆಯಿಂದ ನೀವೊಂದು ವಿಷಯವನ್ನ ಪ್ರಕಟಿಸಿದರೆ ಆ ವಿಷಯವು ಎಂಥದ್ದೇ ಆಗಿದ್ದರೂ, ಎಷ್ಟೇ ಆಳವಾಗಿ ಬೇರೂರಿದ್ದರೂ, ಎಷ್ಟೇ ದೀರ್ಘಕಾಲ ನೆಲೆಸಿದ್ದರೂ ಕೂಡ ಅದು ನಿಮ್ಮ ಮಾತನ್ನ ಕೇಳಲೇಬೇಕು. ನಿಮ್ಮ ನಂಬಿಕೆಯ ಮಾತಿಗೆ ಅದು ವಿಧೇಯವಾಗಿ ಸಮುದ್ರದಲ್ಲಿ ನಾಟಿಕೊಳ್ಳುವಂತೆ ಅದ್ಭುತ ಕಾರ್ಯಗಳು ನಡೆಯುತ್ತದೆ ಎಂಬುದಾಗಿ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಆದ್ದರಿಂದ ನಿಮ್ಮಲ್ಲಿರುವಂತಹ ನಂಬಿಕೆ, ನಿಮ್ಮ ಬಾಯ ಮಾತುಗಳು ಬಹಳ ಬಹಳ ಮುಖ್ಯವಾದದ್ದು. ನಿಮ್ಮ ನಂಬಿಕೆಯು ದೃಢವಾಗಿರುವುದಾದರೆ ಅದರಲ್ಲಿ ನೀವು ಬಹಳ ಬಲಿಷ್ಠರಾಗಿ ಕರ್ತನ ಮೇಲೆ ಆಶ್ರಯವನ್ನಿಟ್ಟು ದೃಢತೆಯಿಂದ ಜೀವಿಸುವುದಾದರೆ, ಹಾಗೆ ನಿಮ್ಮ ಮಾತುಗಳನ್ನು ಅಧಿಕಾರ ಉಳ್ಳದ್ದು ಎಂಬುದನ್ನು ತಿಳಿದು ಅದನ್ನು ಉಪಯೋಗಿಸುವುದಾದರೆ ಖಂಡಿತವಾಗಿ ದಿವಸಗಳಲ್ಲಿ ನಿಮ್ಮ ಮುಂದೆ ಆಳವಾಗಿ ಬೇರೂರಿ ನಿಂತಿರುವಂತಹ ತಡೆಗಳು, ಹೋರಾಟಗಳು, ಎಲ್ಲ ಸೈತಾನನ ಕಾರ್ಯಗಳು, ಗೊಂದಲಗಳು, ಸಮಸ್ಯೆಗಳು, ಸಾಲಭಾರಗಳು, ಅನಾರೋಗ್ಯಗಳು ಕಿತ್ತು ಬೀಸಾಡಲ್ಪಡುವುದನ್ನು, ನಿಮ್ಮ ಮಾರ್ಗವು ಸಿದ್ಧವಾಗುವುದನ್ನು, ನೀವು ಮುಂದೆ ಹೋಗಿ ಜಯಗಳನ್ನು ಹೊಂದುವುದನ್ನು ನಿಶ್ಚಯವಾಗಿ ಕಾಣಬಹುದಾಗಿದೆ. ಆದ್ದರಿಂದ ನಿಮ್ಮಲ್ಲಿರುವಂತಹ ದೃಢವಾದ ನಂಬಿಕೆಯೇ ದೇವರಿಂದ ನೀವು ಅದ್ಭುತಗಳನ್ನು ಹೊಂದುವಂತೆ, ಮಹತ್ಕಾರ್ಯಗಳನ್ನು ಕಾಣುವಂತೆ ವಿಷಯಗಳನ್ನು ಬದಲಾಯಿಸುವಂಥದ್ದು ಎಂಬುದನ್ನು ತಿಳಿದು ನಂಬಿಕೆಯಲ್ಲಿ ದೃಢವಾಗಿದ್ದು ಬಲಿಷ್ಠರಾಗಿ ಜೀವಿಸುವುದಕ್ಕೆ ನಿಮ್ಮನ್ನ ಸಮರ್ಪಿಸಿ. ಇದನ್ನೇ ವಾಕ್ಯವೂ ಕೂಡ ಹೇಳುತ್ತದೆ, ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವಂಥ ನಮ್ಮ ನಂಬಿಕೆಯನ್ನು ನಾವು ಕಾದುಕೊಳ್ಳಬೇಕು ಎಂಬುದಾಗಿ. ಆದ್ದರಿಂದ ನಂಬಿಕೆಯನ್ನು ಕದ್ದುಕೊಳ್ಳುವುದಕ್ಕೆ ಬರುವಂತಹ ಸೈತಾನನಿಗೆ, ಕುಂದಿಸುವುದಕ್ಕೆ ಬರುವಂತಹ ಸೈತಾನನ ಕ್ರಿಯೆಗಳಿಗೆ, ಸನ್ನಿವೇಶ ಹುಟ್ಟಿಸುವಂತಹ ಅಪನಂಬಿಕೆಗಳಿಗೆ ಆಸ್ಪದವನ್ನ ಕೊಡದೆ ನಂಬಿಕೆಯನ್ನ ಕಾದುಕೊಳ್ಳಿ. ಧೈರ್ಯವಾಗಿ ಪ್ರಾರ್ಥಿಸಿ, ಧೈರ್ಯವಾಗಿ ವಿಷಯಗಳನ್ನ ಪ್ರಕಟಿಸಿ, ಅದ್ಭುತಗಳು ಅತಿಶಯಗಳು ನಡೆಯುವುದನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ. ಕರ್ತನ ಮೇಲುಗಳು, ಆಶೀರ್ವಾದಗಳು ನಿಮ್ಮ ಜೀವಿತಗಳಲ್ಲಿ ಉಂಟಾಗಲಿದೆ. ಆ ರೀತಿಯಾಗಿ ನಂಬಿಕೆಯ ಮೂಲಕವಾಗಿ ಜಯವನ್ನು ಹೊಂದಿ ವಿಶೇಷವಾದಂಥ ಆಶೀರ್ವಾದಗಳನ್ನು ಸ್ವತಂತ್ರಿಸಿಕೊಳ್ಳುವಂತೆ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಸಾಸುವೆ ಕಾಳಷ್ಟು ನಂಬಿಕೆ ನಮ್ಮಲ್ಲಿರುವುದಾದರೆ ನಾವಪ್ಪ ಅತ್ತಿ ಮರಕ್ಕೆ ಅಪ್ಪಣೆ ಕೊಟ್ಟರೂ ಕೂಡ ಅದು ಕಿತ್ತುಕೊಂಡು ಹೋಗಿ ಸಮುದ್ರದ ಆಳದಲ್ಲಿ ನಾಟಿಕೊಳ್ಳುತ್ತದೆ. ಅಪ್ಪ, ನಮ್ಮ ನಂಬಿಕೆಯು ಅಷ್ಟು ಬಲವಂತ ಕಾರ್ಯಗಳನ್ನು ಮಾಡುತ್ತದೆ ಎಂಬುದನ್ನು ನಾವು ಅರಿತಿದ್ದೇವೆ. ಆದ್ದರಿಂದ ಅಪ್ಪ, ನಂಬಿಕೆಯನ್ನ ದೃಢಪಡಿಸು ಕರ್ತನೆ, ಬಲಪಡಿಸು ರಾಜ, ಸೋತು ಹೋಗದಂತೆ ಧೈರ್ಯಪಡಿಸು. ನಿನ್ನ ಮಕ್ಕಳು ಅಪ್ಪ ನಂಬಿಕೆಯ ಮೂಲಕವಾಗಿ ಜಯಶಾಲಿಗಳಾಗುವಂತೆ ಈ ದಿವಸಗಳಲ್ಲಿ ಕಾರ್ಯಗಳನ್ನು ಮಾಡುವುದಕ್ಕೆ ನಿನ್ನ ಕೃಪೆಯನ್ನು ಅನುಗ್ರಹಿಸು ಕರ್ತ. ನೀನು ಆದರಿಸಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ನಂಬಿಕೆಯ ಮೂಲಕವಾಗಿ ತಡೆಗಳು ಮುರಿಯಲ್ಪಡಲಿ, ಕರ್ತನ ವಿಶೇಷವಾದಂಥ ಶಕ್ತಿಯು ತೋರ್ಪಡಲಿ. ಒಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಈಗಲೇ ಅದ್ಭುತಗಳು, ಅತಿಶಯವಾದ ಕಾರ್ಯಗಳು, ಬಿಡುಗಡೆಗಳು ಸಂಭವಿಸಲಿ ಅಪ್ಪ. ನಿನ್ನ ಮಕ್ಕಳೊಂದಿಗೆ ಸೇರಿ ನಾನು ನಂಬಿ ಪ್ರಾರ್ಥಿಸುತ್ತಾ ಇದ್ದೇನೆ. ಈಗಲೇ ಅವರು ಬೇಡುತ್ತಿರುವಂತಹ ಕಾರ್ಯಗಳಲ್ಲಿ ಅದ್ಭುತಗಳು ನಡೆಯಲಿ, ಬಿಡುಗಡೆಗಳು ಸಂಭವಿಸಲಿ, ಆಶೀರ್ವಾದ ಉಂಟಾಗಲಿ, ಮಾರ್ಗಗಳು ತೆರೆಯಲ್ಪಡಲಿ, ಮಹಿಮೆಯನ್ನ ಕಾಣುವಂತೆ ಮಾಡು. ನಿನ್ನ ಮಕ್ಕಳು ಅಪ್ಪ ನಿನ್ನಲ್ಲಿ ಸಂತೋಷಿಸುವುದಕ್ಕೆ ಬೇಕಾದ ಸಕಲ ಕಾರ್ಯಗಳು ಈ ದಿವಸಗಳಲ್ಲಿ ನೆರವೇರಲಿ. ನಿನ್ನ ನಾಮವನ್ನೇ ಮಹಿಮೆಗೊಳ್ಳಲಿ. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗನ ಮಾನ್ಮಳಿನ ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.